ಹಾ ಹೇಳ್ರಪ್ಪ, ಹೇಳ್ರು.
ಎಲ್ಲವಷ್ಟು ಕಾರಣಗಳು ಜಗ್ಗಿದಾವೆ, ಹೇಳಕ್ಕೆ ನನಗೆ ಅಸಹ್ಯ ಆಯ್ತು ಇವಾಗ.
ಮುಂದಿನ ಪ್ರಧಾನಮಂತ್ರಿ ರಾಹುಲ್ ಗಾಂಧಿ ಆಗ್ಬೇಕು.
ಯಾಕಂತ ಒಂದು ಕಾರಣ?
ಯಾಕಂದರೆ ಇವಾಗ ನಾವು ಮೋದಿ ಅವರು ಇದಾರಲ್ಲ, ಜಿ ಡಿ ಪಿ ಜಾಸ್ತಿ ಇದಾಗತೈತಿ ಇದಾರಲ್ಲ, ಜಿ ಡಿ ಪಿ ಜಾಸ್ತಿ ಇದಾಗತೈತಿ. ಜಿ ಡಿ ಪಿ ಅಂದರೆ ಇವಾಗ ನಮ್ಮ ಆಮದಾಗಲಿ ರಫ್ತಾಗಲಿ ಎಲ್ಲ ಮೇಲೆ ಟ್ಯಾಕ್ಸ್ ಜಾಸ್ತಿ ಆಗೈತಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮತ್ತೆ ಅವ್ರು ಸ್ವಲ್ಪ ಕ್ಲೋಸ್ ಮಾಡಂತ.
ಟ್ರೋಲ್ ಆಗುತ್ತೆ ಇದು, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ.
ಸರ್, ಈಗ ಮುಂದಿನ ಪ್ರಧಾನಮಂತ್ರಿ ಯಾರಾಗ್ಬೋದು?
ಮುಂದಿನ ಪ್ರಧಾನಮಂತ್ರಿ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ರಾಹುಲ್ ಗಾಂಧಿ ಆತ ನೋಡ್ರಿ. ಏನಿಲ್ಲ ರೀ, ನಮ್ದು ಎಲ್ಲ ಈಗ ನಮ್ಮ ಪ್ರಧಾನಮಂತ್ರಿ ಆಗಿ ಮೋದಿ ಜಗ್ಗಿ ದಿನ ಆಯ್ತಲ್ಲ, ಸ್ವಲ್ಪ ಏನು ಮಾಹಿತಿ ಇಲ್ಲಲ್ಲ ಅದ್ರ ಬಗ್ಗೆ, ಹಾಗಾದ್ರೆ ರಾಹುಲ್ ಗಾಂಧಿನ ಆತ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಮೇಡಮ್, ಮುಂದಿನ ಪ್ರಧಾನಿ ಯಾರಾಗ್ಬೋದು?
ಪ್ರಧಾನಿ ಇದು ಈತಪ ನಮ್ಮ ಯಜಮಾನ ಮನುಷ್ಯ, ಏನಾತನ ಹೆಸರು? ಅಲ್ಲ ಈತ ಅಲ್ಲ, ರಾಹುಲ್ ಇನ್ನೊಬ್ಬತ ಈತ ನಮ್ಮ ಈತ ಗುಲ್ಬರ್ಗದತ, ಏನಾತನ ಹೆಸರು?
ಮಲ್ಲಿಕಾರ್ಜುನ ಖರ್ಗೆ ಎಂಬ ಹೆಸರಿನವನಾದ ನಾನು
ರಾಹುಲ್ ಗಾಂಧಿ.
ನರೇಂದ್ರ ಮೋದಿರನ್ನ ಆಗ್ಬೇಕು. ಎಲ್ಲ ಚಲೋ ಐತಿ, ಎಲ್ಲ ಅದರಿಂದ ಎಲ್ಲ.
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮಗೆ?
ಎಲ್ಲವಷ್ಟು ಕಾರಣಗಳು ಜಗ್ಗಿದಾವೆ, ಹೇಳಕ್ಕೆ ನನಗೆ ಅಸಹ್ಯ ಆಯ್ತು ಇವಾಗ.